ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ. ನಂಗೊಂದು ಸ್ವಲ್ಪ ಆರಾಮಿರ್ಲಿಲ್ಲ ನಿನ್ನೆ, ನೆಗಡಿ ಬಹಳ ಜೋರಾಗಿತ್ತು. ಹಾಗಾಗಿ ಭಾಳ ವಾಯ್ಸ್ ಕ್ರ್ಯಾಕ್ ಆಗತೈತೆ ಅಂತ ನಾ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಕ್ಷಮೆ ಮಾಡ್ರಿ. ನೀವೆಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ. ನಾನು ಯಾವಾಗಲೂ ಹಾಯ್ ಹೇಳಿದ್ರೆ ಲಾಸ್ಟ್ ಒಳಗೆ ಹೇಳಿರ್ತೀನಿ, ಹಾಯ್ ಹೇಳೋದಿದ್ರೆ ವಿಶ್ ಮಾಡೋದಿದ್ರ. ದಯವಿಟ್ಟು ನಾ ಹಾಯ್ ಹೇಳಿರೋರು ಕಮೆಂಟ್ ಮಾಡಬೇಡಿ, ನೀವು ನಮ್ಗೆ ಹಾಯ್ ಹೇಳಲಿಲ್ಲ ಅಂತೇಳಿ. ನಾನು ಲಾಸ್ಟ್ ಒಳಗೆ ಹೇಳಿರ್ತೀನಿ, ನೀವು ಲಾಸ್ಟ್ವರೆಗೂ ವಿಡಿಯೋ ನೋಡಿಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗಲ್ಲ. ಆದರೂ ಇವಾಗ ಫಸ್ಟ್ ಮಾಡಾಕತ್ತೀನಿ. ರೋಜಾ ಮೋಹನ್ ಅವರೇ, ನಿಮಗೆ ಹಾಯ್. ನೀವೇನೋ ಮೈಸೂರಿಂದ ಅಂತ ಹಾಕಿದ್ರಿ, ನಂಗೆ ಅದು ನೆನಪೈತಿ, ನಾ ವಿಶ್ ಮಾಡೀನಿ. ಆದರೂ ನೀವು ಮಾಡಿಲ್ಲ ಮಾಡಿಲ್ಲ ಅಂತ ವಿಡಿಯೋ ಹಾಕಕತ್ತೀರಿ. It's okay, ಪರವಾಗಿಲ್ಲ. ಪಾಪ ನಿನ್ನೆ ನಮ್ಮೊಬ್ರು ಸಬ್ಸ್ಕ್ರೈಬರು ಅವ್ರದ್ದು ಆನಿವರ್ಸರಿ ಐತಿ, ವಿಶ್ ಮಾಡಿ ಅಂದಿದ್ರು. ನಾನು ವಿಡಿಯೋನೇ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಭಾಳ ವಾಯ್ಸ್ ಕ್ರ್ಯಾಕ್ ಆಕತ್ತಿತ್ತು ಅಂತ ಹೇಳಿ, ಅಂದ್ರೆ ಮಾತಾಡಕ್ಕೆ ಬರ್ತಿದ್ದಿಲ್ಲ ಅದಕ್ಕೆ. ಸಾರಿ ನಾಗವೇಣಿ ಮೇಡಮ್. ಹರೀಶ್ ಮತ್ತೆ ನಾಗವೇಣಿ ಅವ್ರಿಗೆ ವಿವಾಹ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ನಾನು ಸಂಗೀತಾಗ ಸ್ವಾದ್ರತ್ಯವ ಸ್ವಾದತ್ರಿ ನಾನು. ನಮ್ಮ ಸಂಗೀತರ ಅಪ್ಪಿಲ್ಲ, ಅವ್ರ ಅಪ್ಪನ ಸ್ವಂತ ತಂಗಿ ಒಬ್ಬೇಕೆ ನಾನು.
ಹೌದನ್ರಿ, ಬರ್ರಿ ಬರ್ರಿ ಅತ್ತಿಯರ, ಕುಂದ್ರ ಬರ್ರಿ. ನಾನು ನಿಮ್ಮನ್ನ ನಮ್ಮ ಮದ್ವ್ಯಾಗೂ ನೋಡಿಲ್ರಿ, ಹಂಗಾಗಿ ನಂಗೆ ಗೊತ್ತಾಗಲಿಲ್ರಿ. ಬರ್ರಿ ಕುಂದ್ರ ಬರ್ರಿ.
ಅದ್ ಹೆಂಗ್ ನೋಡ್ತೀಯವ? ನಾನಂತೂ ನಿಮ್ಮ ಮದ್ವಿಗೆ ಬಂದಿಲ್ಲ. ನಿಮ್ಮ ಮದ್ವೆಗಲ್ಲ, ನಮ್ಮ ಸಂಗೀತನ ಮದ್ವೆಗೂ ಬಂದಿಲ್ಲ. ಯಾಕಂದ್ರ ನಾನು ಇಲ್ಲಿ ಇದ್ದಿದ್ದೇ ಇಲ್ಲ. ನಾನು ಮಹಾರಾಷ್ಟ್ರದಾಗ ಇರ್ತಿದ್ದೆ. ಮಹಾರಾಷ್ಟ್ರದಾಗ ಕೊಲ್ಲಾಪುರ ಐತಲ್ಲ, ಕೊಲ್ಲಾಪುರದಾಗ ಇರ್ತಿದ್ದೆ ನಾನು. ನಾನು ಇಲ್ಲಿ ಇದ್ದಿದ್ರೆ ಬರ್ತಿದ್ದೆ ಕರೇನ.
ನೋಡು, ಹೇಳೋದು ನೋಡು, ನಾನೇನೋ ಬೇರೆ ಗ್ರಹದಾಗ ಇರ್ತಿದ್ರು ಅನ್ಕಂಡೆ. ಇಲ್ಲೇ ಮಹಾರಾಷ್ಟ್ರದಾಗಲ್ಲ, ಏನಾಗ್ಬಿಡ್ತಿತ್ತು ಬಂದಿದ್ರು. ಸ್ವಂತ ಸ್ವಾದ್ರತೆ ಅಂತಾರ.
ಏನ ಅಂತಾರ ತಮ್ಮರ?
ಏನಿಲ್ರಿ ಅತ್ತಿಯರ, ಅದಕ್ಕ ನೋಡಿಲ್ಲ ಅಂತಂದ್ರಿ. ಬರ್ರಿ ಕುಂದ್ರ ಬರ್ರಿ. ಸಂಗೀತಕ್ಕರ್ದು ಇವತ್ತು ಹೊಸ ಅಂಗಡಿ ಮಾಡ್ಯಾರಿ, ಕಿರಾಣಿ ಅಂಗಡಿ. ಅದಕ್ಕೆ ಅವರು ಅಲ್ಲೇ ಕಿರಾಣಿ ಅಂಗಡಿಯಾಗ ಅದಾರ್ರಿ. ನೀವು ಕುಂದ್ರಿ, ನಾವು ಹೋಗಿ ಕರ್ಕೊಂಡ್ ಬರ್ತೀವಿ.
ಎಲ್ಲವ ನಿಮ್ಮತ್ತೆಲೋಗಳ ಕಾಣವಳ್ಳಲ್ಲ. ನಮ್ಮನೆಗಂತೂ ಈ ಬ್ಯಾಸ್ಗ್ಯಾಗ ಮಹಾರಾಷ್ಟ್ರದಾಗ ಭಾಳ ಅಂದ್ರೆ ಭಾಳ ಸಿಕ್ಕಿ. ಅದಕ್ಕ ನಾವು ಒಂದು ಮಸ್ತ್ ಒಂದು ಹಾಲ್ನಾಗ ಒಂದು ಎಸಿ ಹಾಕ್ಸಿವಿ. ಆಮೇಲೆ ನಮ್ಮ ರೂಮ್ನಾಗ ಒಂದು ಎಸಿ ಐತಿ, ನಮ್ಮ ಮಗನ್ ರೂಮ್ನಾಗ ಎಸಿ. ನನ್ನ ಮಗಳು ಬರ್ತಾಳಲ್ಲ, ನಾವು ಗೆಸ್ಟ್ಗೆ ಅಂತ ಒಂದ್ ರೂಮ್ ಮಾಡೀವಿ. ಆ ಗೆಸ್ಟ್ ರೂಮ್ನಾಗುನು ಒಂದ್ ಎಸಿ ಹಾಕ್ಸಿವವ. ಆದ್ರೂ ಏನ ಹೇಳ, ಕೊಪ್ಪಳದಾಗ ಗುಡ್ಡ ಐತಲ್ಲ, ಬಾಳ ಸೆಕೆ ಆಗತ್ತ, ಹೌದಿಲ್ಲ?
ಚಲೋ ಆತ್ರಿ ಅತ್ತಿಯರ. ಒಂದ್ ನಿಮಿಷ ರೀ, ನಾ ಹೋಗಿ ಸಂಗೀತಕ್ಕನ್ ಕರ್ಕೊಂಡ್ ಬಂದ್ಬಿಡ್ತೀನಿ.
ಬೇಡ ತಡಿ ಗೀತಾ, ನಾನು ಹೋಗಿ ಕರ್ಕೊಂಬರ್ತೀನಿ. ಬಿಸ್ಲಾಗ ಹೋಗ್ಬೇಡ ನೀನು. ನೀನು ಅವ್ಗ ಅಪ್ಪಗ ಹೇಳೋಗು.
ಏನ ಹೇಳು, ನಮ್ಮ ಊರಾಗ ಯಾರ ಮನೆಗೆ ಬರ್ತಾರಲ್ಲ ಗೆಸ್ಟ್ಗಳು, ಅತಿಥಿಗಳು, ನೆಂಟರು ಅಂತಾರಲ್ಲ, ಅವ್ರು ಬಂದ್ರ ಮೊದ್ಲು ಒಂದಿಟ್ಟು ಪಾನ್ಕನೋ ನೀರು, ಕೊನೆಗೆ ನೀರ ಕೊಡ್ತೀವ ನಾವು. ಇಲ್ಲಿ ಆ ಥರ ಏನು ಸಂಪ್ರದಾಯ ಇಲ್ಲನ?
ರೀ, ಜಂಬ ಕೊಚ್ಕೊಳಕ ಬಂದಂಗೈತಿ. ನೀವು ಹೋರಿ, ನಾನು ಅವ್ರಿಗೆ ಪಾನಕ ಮಾಡ್ಕೊಂಬರ್ತೀನಿ.
ಹ್ಮ್ ಹ್ಮ್.
ನಿಂದ್ರ ಬಾ ತಂಗಿ, ನಿಂದ್ರು. ನೀನೇನ ನಮ್ಮ ಅನ್ಸವರ ಯಾನೆ ಸೊಸಿಯೇನ?
ಹ್ಞೂ ರೀ ಅತ್ತಿಯರ.
ಚಲೋ ಆತ್, ಚಲೋ ಆತ. ಅಂದಂಗ ಕೊಳ್ಳಾಗೈತಲ್ಲ ನಕ್ಲೆಸ್, ಅದೇನ್ ಬಂಗಾರದ ಮಾರ್ಗಿದ? ನನಗೇನ ಜೋಗ್ಯಾರ್ದ ಅನ್ಸತ್ತವ. ಅದ ಕೂಲ್ದ ಪಿನ್ನ ದಾರ ಡಬ್ಣ ಬರ್ತಾರಲ್ಲ, ಅವ್ರ ಹತ್ರ ತಗೊಂಡಿಯಾ?
ಆಕಿಗೇನಂತ ಕರ್ಮಿಲ್ಲ ಚಂದ್ರವ್ವ. ಆಕೆ ಯಾಕ ಮಾರ್ಗಿ ಹೊಕ್ಕೆಂತಾಳ? ಆಕಿ ಗಂಡ ಆಕಿಗಂತ ಹೇಳಿ ಬಂಗಾರದ ಮಾಡಿಸ್ಕೊಟ್ಟಾನ. ಗೌರ್ಮೆಂಟ್ ನೌಕರಿ ಮಾಡ್ತಾನ ನನ್ನ ಮಗ.
ಅಯ್ಯ ಯಾಕ, ನಾನೇನು ಹಂಗ ಅನ್ಲಿಲ್ಲವ, ಹಂಗ ಸಜಕ್ ಕೇಳ್ದೆ. ನೀ ಯಾಕೆ ಅದಕ್ಕೆ ಸಿಟ್ಟಕ್ಕಿವೆ ಅನ್ಸಕ್ಕ?
ನಾನೇನ್ ಸಿಟ್ಟಾಗ್ಲಿಲ್ಲವ ಚಂದ್ರವ್ವ. ನನ್ನ ಸೊಸಿ ನಿನ್ನಂಗ ಒಡ ಒಡ ಅಂತ ಮಾತಾಡೋದಿಲ್ಲ, ಏಟ್ ಬೇಕಾ ಆಟ ಆಟ ಮಾತಾಡುತ್ತದ. ಅದಕ್ಕೆ ನಿನ್ನ ಮಾತಿಗೆ ಆಕಿಗೆ ಉತ್ತರ ಕೊಡಕ್ ಬರುದಿಲ್ಲ ಅಂತ ಹೇಳಿ ನಾನ ಕೊಟ್ಟೆ. ಈಗ ಬಂದೆ, ಆರಾಮದೀಯ? ಮನೆಗೆಲ್ಲರೂ ಆರಾಮದಾರ ಚಂದ್ರವ್ವ?
ಅನ್ಸವಕ್ಕ, ಅದೇನೆ ಚಂದ್ರವ ಚಂದ್ರವ ಅಂತ ಹೇಳಿ ನೋಡವ, ನಾನು ಮಹಾರಾಷ್ಟ್ರಕ್ಕೆ ಹೋದ್ಮ್ಯಾಗ ನನ್ನ ಹೆಸರನ್ನ ನಾನು ಚಂದ್ರಿಕಾ ಅಂತ ಬದ್ಲು ಮಾಡ್ಕೊಂಡಿನಿ. ಯಾರಿಗೂ ಹೇಳಿಲ್ಲ ನಾನು ನನ್ನ ಹೆಸರು ಚಂದ್ರವ ಅಂತ. ನೀನು ನನಗ ಚಂದ್ರವ ಅಂತ ಕರಿಬೇಡವ, ಚಂದ್ರಿಕಾ ಅನ್ನು ಸಾಕು.
ಅದೇನೋ ಅಂತಾರಲ್ಲ.
ಏನಂತಾರ್ಬೇಕ?
ಏನಿಲ್ಲ ಬಿಡು, ಅಲ್ಲೇ ನಮ್ಮ ಕಡೆಗೆ ಅಂತಿದ್ರೆ ನಮ್ಮ ಕಡೆ ಅನ್ನೋದು ನಮ್ಮ ಕಡೆಗೆ ಇರಲಿ. ಹೋಗವಾ, ಪಾನಕ ಮಾಡ್ಕೊಂಬಾ. ಫ್ರಿಜ್ಜಿನಾಗ ನೀರು ಅದಾವಲ್ಲ, ಅದಕ್ಕೆ ಚಂದಾಗ ನಿಂಬೆ ಹಿಂಡಿ ಒಂದೆರಡು ಸ್ಪೂನ್ ಸಕ್ರೆ ಹಾಕಿ ಫ್ರಿಜ್ಜಿನ ನೀರ್ನಾಗ ಮಾಡ್ಕೊಂಬಾ. ಅತ್ತಿಯರ, ನಮ್ಮ ಮನೆ ಫ್ರಿಜ್ ಎಲ್ಲಿ ಐತ್ರಿ? ಯಾಕ ನಮ್ಮ ಮನ್ಯಾಗ ಗಡಿಗಿಲ್ಲನ? ಹೋಗು, ಅದ್ರ ನೀರ್ನಾಗ ಮಾಡ್ಕೊಂಬಾ. ಈಗೇನು ಒಳ ಬಂದು ನೋಡ್ತಾಳ ಎದ್ರಾಗಿ ನೀರು ತಗೊಂಡ್ ಮಾಡಿದೆ ಅಂತ. ಆತ್ ತಗೋರಿ. ಮತ್ತೇನವ ಚಂದ್ರವ? ಅಲ್ಲ, ನನ್ನ ಸಣ್ಣ ಮಗನ ಮದ್ವೆಗೆ ಹೇಳಿ ಕಳಿಸಿದ್ದೆ, ಬರ್ಲಿಲ್ಲ ಅಳ ನೀನು?
ಅಯ್ಯ ಯಕ್ಕ, ನಿನಗ ಗೊತ್ತೈತಲ್ಲ ಯವ್ವ, ನಾನು ಎಲ್ಲಿ?
ಅದ ನೀ ಎಲ್ಲಿ ಕರ್ನಾಟಕಕ್ಕೆ ಬರ್ತಿದಿ, ನೀನೆಲ್ಲಿ ನಮ್ಮೂರಿಗೆ ಬರ್ತಿದಿ? ಪಾಪ, ನಿನಗಿರೋ CMಗೂ PMಗೂ ಇಲ್ಲದೆ ಇರೋಷ್ಟು ಕೆಲಸ ನಿನಗ ಇರ್ತಾವ, ಅದು ಖರೆ ಅನ್ನ. ಆತು, ಈಗೇನು ನೀನ್ ಸೊಸಿ ನೆನ್ಪು ಮಾಡ್ಕೊಂಡು ಇಲ್ಲಿವರೆಗೂ ಬಂದ್ಬಿಟ್ಟಿ?
ಏನಿಲ್ಲವ, ನಮ್ದು ಎಲ್ಲ ಮಕ್ಕಳ ಮದುವೆ ಮಾಡಿದೆ, ನನ್ನ ಮಗಳ ಮದುವೆ ಆತು, ಮಗನ ಮದುವೆ ಆತು. ಮಗ ಸೊಸಿ ಮಗಳು ಎಲ್ಲರೂ ಅವ್ರ ಜೀವನ ಸೆಟ್ಲ್ ಆದ್ರು. ಮಗ್ಗ ಎರಡು ಗಂಡು ಮಕ್ಕಳು, ಆಮೇಲೆ ನನ್ನ ಮಗಳಿಗೂ ಎರಡು ಗಂಡು ಮಕ್ಕಳು. ಹೆಣ್ಣ ಇಲ್ಲ ಮನ್ಯಾಗ, ಎಲ್ಲರೂ ಸೆಟ್ಲ್ ಆಗ್ಯಾರ. ನನ್ನ ಮಗ ಇನ್ಫೋಸಿಸ್ನಾಗ ಕೆಲಸ ಮಾಡ್ತಾನ. ಅವನು ಒಳ್ಳೆ ಸಂಬಳ ತರ್ತಾನ. ನನ್ನ ಸೊಸಿನೂ ಇನ್ಫೋಸಿಸ್ನಾಗ ಕೆಲಸ ಮಾಡ್ತಾಳ, ಆಕಿ ಒಳ್ಳೆ ಸಂಬಳ ತರ್ತಾಳ. ಹಂಗಾಗಿ ಅವ್ರದೆಲ್ಲ ಸೆಟ್ಲ್ ಆತ. ಇನ್ನೇನ್ ನನಗೂನು ಊರಿಗೆ ಹೋಗು ಅನ್ನತ್ತ, ಕಡ್ಬಾ ಅನ್ನತ್ತ. ಅದಕ್ಕ ನಾನು ಒಂದೀಟ್ ಎಲ್ಲ ಸಂಬಂಧಿಕರನ್ನು ಮಾತಾಡ್ಸ್ಕೊಂಡ್ ಬರೋಣ ಅಂತ ಹೊಂಟಿದ್ದೆ. ಹಂಗ ನಮ್ ಸಂಗೀತ ನೆನಪಾದ್ಲ, ಆಕಿನೂ ಒಂಚೂರು ಮಾತಾಡ್ಸ್ಕೊಂಡ್ ಬರೋಣ ಅಂತ ಬಂದ್ ನೋಡ್. ನೀವೆಲ್ಲರೂ ಮನ್ಯಾಗ ಆರಾಮದೀರಾ ಅನ್ಸಕ್ಕ?
ಹಗಲಗಾರ್ತಿ ಆಕೆ ವಿಷಯನ ನನಗೇನು ಗೊತ್ತಿಲ್ಲ ಅನ್ಕಂಡಳ.
ಯಾಕ, ಏನ ನೀನ ಮಾತಾಡ್ಕಂತೀಯವ?
ಅತ್ತಿ.
ಅಯ್ಯ ನನ್ ಸೊಸಿಯ, ಬಂದೆ ಅಯ್ಯವ. ಅದೇನೋ ಅಂಗಡಿ ಮಾಡಿ ಅಂತಲ್ಲ ತಾಯಿ, ಹೆಂಗ ಚಲೋ ನಡೀತೈತೆ ವ್ಯಾಪಾರ? ಏಟಾತಿ ಇವತ್ತು? ತಂದಿ ರೊಕ್ಕ?
ಆ? ಅಲ್ಲ ಅತ್ತಿ, ಇವತ್ತ ಓಪನ್ ಮಾಡೀನಿ. ಆಮೇಲೆ ತರದ ಸಂಜೆ ಬಂದು ತರ್ತೀವಿ ಮನೆಗೆ ರೊಕ್ಕನ. ಈಗ ಗೀತಾ ಬಂದ್ಲು, ಏನ ಬಂದಿ ಅಂದ್ರು, ಅದಕ್ಕೆ ಓಡ್ ಬಂದೆ. ಇವರು ಅಲ್ಲೇ ಅದಾರ ಅಂಗಡ್ಯಾಗ.
ಹೌದಾ? ನಡಿ ನಡಿ, ನಿನ್ನ ಅಂಗಡಿ ತೋರ್ಸ್ ಬಾ ನಂಗ.
ಅಲ್ಲ ಚಂದ್ರವ.
ಯಕ್ಕ ಚಂದ್ರಿಕಾ.
ಹಾಂ ಹಾಂ ಯಾವ್ದೋ ಒಂದು ಕಾ. ಅಲ್ಲ, ತಿನ್ನೋದು ಉಣ್ಣೋದು ಕುಡಿಯೋದು ಮಾಡ. ಈಗ ಬಂದಿದಿ, ಒಂದಿಟ್ಟು ಸಮಾಧಾನ ಆಗಿರು. ಆಮೇಲೆ ಸಂಜೆ ಮುಂದೆ ಗಿಂಜೆ ಮುಂದೆ ಹಂಗ ಹೋಗಿ ಅಂಗಡಿ ಕಡೆ ಹೋಗಿ ಬರುವಂತೆ ಅಂತ. ಈಗ ಏನ ಹೋಗೋದು ಅಡ್ಕತ್ತಿಲ್ಲ.
ಆತ ಆತ.
ಆರಾಮದ್ಯಾ ಅತ್ತಿ? ಮಾವರು ಆಮೇಲೆ ಎಲ್ಲರೂ ಆರಾಮದಾರಲ್ಲ ಮನ್ಯಾಗ?
ಹ್ಞೂನವ್ವ, ನಮ್ಗೇನು, ಎಲ್ಲರೂ ಆರಾಮದಿರಿ. ನಿಮ್ಮ ಮಾವನು ಈಗ ರಿಟೈರ್ಡ್ ಆಗೈತಿ. ನನ್ನ ಮಕ್ಕಳು ಎಲ್ಲರೂ ಸೆಟ್ಲ್ ಆಗ್ಯಾರ. ನಾನು
ಅದ ಆಕಿ ಸಂಬಂಧಿಕರನ್ನೆಲ್ಲ ಮಾತಾಡ್ಸ್ಬೇಕು ಅಂತೇಳಿ ಎಲ್ಲರ ಮನೆಗೂ ಹೊಂಟಾಳ. ಅಲ್ಲ ನಮ್ಮ ಅಲ್ಲ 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 ಅಲ್ಲ, ಚಂದ್ರಿಕಾ.
ಹಾ ಹಾ, ಖರೆ ಬೇ ಅಕ್ಕ, ಖರೆ. ನಿನ್ನ ಮಗಳೆಲ್ಲಿಲೆ? ಹಾ, ಒಂದ ಹೆಣ್ಣು ಹಡ್ಕೊಂಡ್ ಕುಂತ ಬಿಟ್ಟಿಯಲ್ಲ, ಬಾಳೆ ಗಿಡದಾಗ ಒಂದ ಗೊನಿ ಬಿಟ್ಟಂಗ ಚಂದಲ್ಲವಾ? ಇನ್ನೊಂದು ಹಡಿ, ಇನ್ನೊಂದು ಗಂಡ ಆದ್ರ ಬೇಷಿ.
ಚಂದ್ರಿಕಾ.
ಯಾಕ?
ನಿನ್ ಸೊಸಿಗೀಗ ಮೂರ್ರಾಗ ಐತವ, ಇಷ್ಟ್ರಾಗ ನಮ್ಮ ಮೊಮ್ಮಗ ಬರ್ತಾನ.
ಓ ಹೌದಾ? ಬೇಷಾತಾಳ ಬೇಷಾತ. ಅಲ್ಲ ಸಂಗೀತ, ನಿನಗ ಬಸರದಿ ಅಂತಿದಿ, ಇಂತ ಇದ್ರಾಗ ಬಿಸ್ಲಾಗ ಅಡ್ಡಾಡ್ಬೇಕ? ಅವ ನೋಡಿದ್ರ.
ಯಾಕವ ನಿಂತಲ್ವ, ಮುಂದೆ ಹೇಳ.
ಏನಿಲ್ಲಕ್ಕ, ಏನಿಲ್ಲ. ನಿನ್ನನ್ನ ಅಂಗಡ್ಯಾಗ ಬಿಟ್ಟಾನಲ್ಲ ಅಂತ ಅನ್ನಕ್ ಬಂದ್ಯವ.
ಅವ್ರಿಗೆ ಗೊತ್ತೈತವ ಚಂದ್ರಿಕಾ, ಅವ್ರಿಗೆ ಗೊತ್ತೈತಿ. ಅವ್ರ ಸಂಸಾರದ್ದು ಅವ್ರಿಗೆ ಗೊತ್ತೈತಿ. ನೀ ಜಾಸ್ತಿ ತಲೆ ಕೆಡ್ಸ್ಕೊಬೇಡ. ನೀ ಎದಕ್ ಬಂದಿಯಲ್ಲ ಅದ್ರ ಕಡೆಗೆ ಮಾತ್ರ ಗಮನ ಕೊಡು. ಹೋಗವ ಸಂಗೀತ, ಆಕಿ ಹೋಗಿ ಒಂದಿಟ್ಟು ಪಾನ್ಕ ಗಿನ್ಕ ಏನಾರ ಮಾಡ್ಕೊಂಬಾ. ಹ್ಞೂ ರೀ ಅತ್ತಿಯರ, ಆತ್ರಿ. ಒಂದ್ ನಿಮಿಷ ಇರು, ಬರ್ತೀನಿ.
ಏನೇನೋ ಒಂಚೂರು ಮನಿ ಪನಿನೂ ಎಲ್ಲ ದಂದಕಿ ಗಿಂದಕಿ ಎಲ್ಲ ಉಗ್ದಿ ಮಾಡಿಸಿ ರೂಮ್ ಕಟ್ಕೊಂಡು ಚಲೋನ ಅದಾರ. ಈಗ ಬೇರೆ ಈಕಿನೂ ಅಂಗಡಿ ಮಾಡ್ಯಾಳಂತ. ಈಕೆ ದುಡಿತಾಳೆ ಇನ್ನ, ಈಕೆ ಹತ್ರನೂ ರೊಕ್ಕನ. ಅಯ್ಯೋ, ಎಲ್ಲಾರು ನಮ್ಕಿಂತ ಚಲೋನ ಹಾಕತ್ತಾರ. ಈಕೆ ನೋಡು, ಎರಡು ಮಕ್ಕಳನ್ನ ಹೆಂಗ್ ಹದ್ ಬಸ್ನಾಗ ಇಟ್ಕೊಂಡು, ಸೊಸ್ತ್ಯಾರನ್ನು ಬಗಲಾಗ ಇಟ್ಕೊಂಡು ಜೀವನ ಮಾಡ್ತಾಳ. ನನ್ ಸೊಸಿನೂ ಐತಿ ದರಿದ್ರದವಳು, ನನ್ನ ಮಕ್ಕ ನೋಡಿದ್ರೆ ಆಗೋದಿಲ್ಲ, ಹಾಳದವಳು.
ಅಯ್ಯ, ಅದು ರಶ್ಮಿ ಅಲ್ಲ? ಹೌದು, ರಶ್ಮಿನ. ಆಕಿ ಮತ್ತಕಿ ಗಂಡ. ಅಬ್ಬಾ, ಎಷ್ಟು ಚಂದದನ. ಭಾರಿ ಶ್ರೀಮಂತ ಅನ್ಸತ್ತ ನೋಡಿದ್ರನ. ನೋಡು ನೋಡು, ಒಂದಿನಕ್ಕೂ ಈಕಿ ಮೈ ಮ್ಯಾಗ ನಾನು ಬಂಗಾರ ಹಾಕೊಂಡಿದ್ದು ನೋಡಿದ್ದಿಲ್ಲ. ಅಂಥದ್ರಾಗ ಮೈ ತುಂಬ ಬಂಗಾರ, ರೇಷ್ಮೆ ಸೀರೆ. ಅಬ್ಬಾ ಬಾ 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 ಬಾ, ಭಾರಿ ಅದಳ. ರಶ್ಮಿ, ರಶ್ಮಿ. ಅಯ್ಯ ಸೀಮಾ, ಆರಾಮದಿಯಾ? ಹ್ಞೂ ಹ್ಞೂ ನಾ ಆರಾಮದೀನಿ ರಶ್ಮಿ, ನೀ ಆರಾಮದಿಯಾ? ಯಾವಾಗ ಬಂದಿ ಊರಿಗೆ? ನಿಮ್ಮ ಯಜಮಾನ್ರನ್ನ? ಪ್ರತಾಪ್ ಅಂತ ಹೇಳಿ, ಬೆಂಗಳೂರೊಳಗೆ ಸಾಫ್ಟ್ವೇರ್ ಇಂಜಿನಿಯರ್.
ನಮಸ್ಕಾರ ರೀ ಅಕ್ಕಾರ.
ನಮಸ್ಕಾರ ರೀ ಅಣ್ಣಾರ. ಇತ್ಲಾಗ ಹೊಂಟಿದ್ರಿ? ಅದು ಬಿಸ್ಲಾಗ? ಬರ್ರಿ ಬರ್ರಿ, ನಮ್ಮನೆಗೆ ಬರ್ರಿ, ನೀರು ಪಾರ್ ಕುಡ್ದು ಹೋಗಂತ್ರಿ ಅಂತ.
ಇಲ್ರಿ, ಅಲ್ಲಿ ಒಳಗ ಕಾರ್ ನಿಲ್ಸಕ್ ಜಾಗ ಇದ್ದಿದ್ದಿಲ್ಲಲ್ರಿ, ಅದಕ್ಕ ಅಲ್ಲಿ ಮುಂದ ಕಾರ್ ನಿಲ್ಸಿವಲ್ಲ, ಅಲ್ಲಿಗೆ ಹೊಂಟಿದ್ವಿ. ಎಲ್ಲ ಆಯ್ತ್ರಿ, ಎಲ್ಲ ಚಾಪ ಕುಡ್ದ ಹೊಂಟಿವ್ರಿ. ಊಟನೂ ಆಗೈತಗ್ಲೇ ಮನ್ಯಾಗ.
ಈಗ ನಿಮ್ಮ ಊರಿಗೆ ಹೊಂಟ್ರಾ? ನಿಂಗೆ ಕೊಟ್ಟಿದ್ದಿಲ್ಲೇ ಸೋಮನಳ್ಳಿಗಲ್ಲ ರಶ್ಮಿ? ಹಾಂ ಸೀಮಾ, ಇಲ್ಲೇ ಸೋಮನಳ್ಳಿ ಸಾವುಕಾರಿ ಕೊಟ್ಟಿದ್ದು. ಅಲ್ಲ, ಮತ್ತ್ಯಾರು ನಮ್ಮ ಮಾವರು, ನಮ್ಮ ಲಾಸ್ಟ್ನೇ ಮೈದ್ನ, ಆಮೇಲೆ ದೊಡ್ಡ ದೊಡ್ಡ ಮಾವರು ಎಲ್ಲರೂ ಅಲ್ಲೇ ಇರ್ತಾರೆ. ಇವರಷ್ಟ ಬೆಂಗಳೂರಾಗ ಕೆಲಸ ಮಾಡ್ತಾರಲ್ಲ, ಹಾಗಾಗಿ ನಾವು ಬೆಂಗಳೂರಾಗ ಇರ್ತೀವಿ. ಈಗ ನಾನೇನು ಸೋಮನಳ್ಳಿಗೆ ಹೊಂಟಿಲ್ಲ, ಬೆಂಗಳೂರಿಗೆ ಹೊಂಟೀನಿ. ಹಾಂ, ಬೆಂಗಳೂರಾ? ಆಯ್ತಾಯ್ತು, ಹೋಗಿ ಬರ್ರಿ. ಮನೆಗೆ ಬಂದು ಹೋಗ್ಬೇಕಿಲ್ಲ?
ಇಲ್ರಿ ಇಲ್ರಿ, ಮತ್ತೆ ಯಾವಾಗಾರ ಬಂದಾಗ ಬರ್ತೀವಂತ, ನಾವ್ ಹೋಗ್ ಬರ್ತೀವ್ರಿ.
ಹ್ಞೂ ರೀ ಅಣ್ಣಾರ, ಆತ್ರಿ, ಹೋಗಿ ಬರ್ರಿ. ನೀವು ಹೋಗಿ ಕಾರ್ ತೆಗೀರಿ, ನಾ ಬರ್ತೀನಿ.
ಹಾ ಸರಿ ಆಯ್ತು.
ಆದರೂ ಏನ ಹೇಳು, ಹುಡುಗ ಮಾತ್ರ ಭಾಳ ಚಲೋ ಅದನ ರಶ್ಮಿ. ಎಲ್ಲ ನಮ್ಮವ್ವ ನಮ್ಮಪ್ಪ ಮಾಡಿರೋ ಪುಣ್ಯ ಖರೇನ. ಆರಾಮದಿ ನಾನಂತರೂ ಖರೇನ. ಅತ್ತಿ ಮಾವ ದೊಡ್ಡ ಮಂತನ ನಿಜವಾಗ್ಲು ಭಾಳ ಅಂದ್ರೆ ಭಾಳ ಚಲೋ ಅದೀನಿ ನಾನು. ಅಂದ್ರೆ ಸಾವ್ಕಾರ ಅಂದಲ್ಲ, ಸೋಮನಳ್ಳಿ ಸಾವ್ಕಾರು ಭಾಳ ವರದಕ್ಷಿಣೆ ತಗೊಂಡ್ರ?
ಇಲ್ಲಪ್ಪ, ಒಂದು ರೂಪಾಯಿನೂ ತಗೊಂಡಿಲ್ಲ. ನನ್ನನ್ನು ಅವರು ರಿಲೇಷನ್ ಮದ್ವೆಗೆ ಹೋಗಿದ್ ನಾನು, ಆಕೆ ನಂಗೆ ಗೆಳತಿ ಆಗಬೇಕು. ಅಲ್ಲಿ ನೋಡಿದ್ರಂತ, ಅಲ್ಲಿ ನೋಡಿ ನಾನು ಭಾಳ ಇಷ್ಟ ಆಗಿ ನಮ್ಮ ಮನೆಗೆ ಬಂದು ಕೇಳಿದ್ರು. ನಮ್ಮಪ್ಪ ನಮ್ಮಮ್ಮ ಹೇಳಿದ್ರು, ಇಲ್ಲ ನಾವು ನಿಮ್ಮಂಥ ದೊಡ್ಡ ಮನೆತನ ಕೊಡೋಷ್ಟು ನಮ್ಮ ಹತ್ರ ಆಗಲ್ಲ ಕೈಲೇ, ನಾವು ಅಷ್ಟು ಸಾವ್ಕಾರಲ್ಲ ಅಂತಂದರು. ಆವಾಗ ನಮ್ಮ ಅತ್ತೆಯರು ನಮ್ಮ ಮಾವರು ಒಂದ ಮಾತಂದಿದ್ದು, ನಮಗೆ ನಿಮ್ಮ ಮನೆ ಲಕ್ಷ್ಮಿ ಕೊಡ್ರಿ ಅಷ್ಟ ಸಾಕು, ನಿಮ್ಮ ರೊಕ್ಕ ಗಿಕ್ಕ ಏನು ಬೇಡ ನಮಗೆ, ಆಕೆ ನಮಗೆ ರೊಕ್ಕ ಇದ್ದಂಗೆ ಅಂತ ಒಂದ ಒಂದು ಮಾತಂದ್ರು. ಇದುವರೆಗೂ ನಂಗೆ ಒಂದು ಮಾತು ಏನು ಅಂದಿಲ್ಲ ನೋಡು. ನಂಗಂತೂ ಬಹಳ ಖುಷಿ ಆಯ್ತು. ನಾನಂತೂ ಖರೇನ ಪುಣ್ಯ ಮಾಡೀನಿ. ಸಣ್ಣಕ್ಕಿದ್ದಾಗೂ ಅಷ್ಟ, ನಿಮ್ಮ ಮನ್ಯಾಗ ಏನು ಅಂತ ಏನು ಹೇಳ್ಕೊಳಂಗೆ ನೀವು ಸೌಕಾರ ಇರಲಿಲ್ಲ. ನನ್ನ ಹತ್ರನ ನಾಲ್ಕಣೆ ಎಂಟಣೆ 40 ಸರಿ ಹಲಗಿಂಚ್ತಿದ್ದಿ. ಈಗ ನೋಡು, 18 ಲಕ್ಷ ರೂಪಾಯಿ ಕಾರು. ನಿಂದ ಲಕ್ಕು ಬಿಡು. ಲಕ್ಕು ನಂದೈತ ಇಲ್ಲ ಗೊತ್ತಿಲ್ಲ, ನಮ್ಮವ್ವ ನಮ್ಮಪ್ಪ ಮಾಡ್ರೆ ಪುಣ್ಯ ಅಂತ ನಾನಂತೂ ನಂಬಿನಿ.
ರಶ್ಮಿ ಬಾ ಹೋಗೋಣ, ಬಾಳ ಐತಿ ಬಿಸಿಲು.
ಸರಿ ಸೀಮಾ, ನಾ ಬರ್ತೀನಿ. ಅಂದಂಗ ನಿನ್ನ ಮದುವೆ ಫಿಕ್ಸ್ ಆಗಿತ್ತಂತ ಕೇಳಿದ್ದೆ, ಏನಾಯ್ತು? ಹಾಂ, ಅದು ಮುರುಗಡೆ ಆತು ರಶ್ಮಿ. ಹೌದಾ? ಏಕ? ಏ ಅವ ಜಗ್ಗು ಸುಳ್ಳು ಹೇಳಿದ್ದ, ನನಗೆ ಅಷ್ಟು ಆಸ್ತಿ ಐತಿ ಇಷ್ಟ ಆಸ್ತಿ ಐತಿ, ನಾನು ಅದು ನೋಡಿ ಅದು ಓದೀನಿ ಇದು ಓದೀನಿ ಆ ಕೆಲಸ ಮಾಡ್ತೀನಿ ಅಂತೇಳಿ ಅದೆಲ್ಲ ಬಣ್ಣ ಬಯಲಾತು. ಅದಕ್ಕೆ ನಾವ ಮುರುಗಡೆ ಮಾಡ್ಕೊಂಡ್ವಿ. ನಾನವಲ್ಲೆಂದೆ, ನನಗೇನು ಕರ್ಮ, ಒಂದ್ಸರಿ ಮದುವೆ ಆಗೋದು, ಚಲೋ ಮನೆ ಸೇರ್ಬಿಡ್ಬೇಕು. ನೀನು ನೋಡು ಹೆಂಗೆ ಸೆಟ್ಲಾಗಿ ನೀನು, ಹಂಗೆ ನಾನು ಸೆಟ್ಲ್ ಆಗ್ಬೇಕು ಅಂತ ಹೇಳಿ ಅದಕ್ಕೆ ಆ ಮದ್ವೆ ಮುರ್ಕೊಂಡೆ. ಈಗ ಮತ್ತೊಬ್ರು ನೋಡ್ಕೊಂಡು ಹೋಗ್ಯಾರ. ಅವನು ಏನು ಅಷ್ಟು ಖಾಸ್ ಇಲ್ಲ, ನೋಡಕ್ ಚಂದದನ, ಆದ್ರ ಬರೀ ಅಂಗಡಿ ಐತಿ, ಕಿರಾಣಿ ಅಂಗಡಿ ಅದು. ಅಯ್ಯೋ ಸೀಮಾ, ಹಂಗ್ಯಾಕಂತಿ? ಈಗಿನ ಕಾಲದಾಗ ಎಷ್ಟೋ ಗಂಡ್ಮಕ್ಳು ದುಡಿಯೋದೇ ಇಲ್ಲ. ಸರ್ಕಾರದಿಂದ ಬರೋ ಫ್ರೀ ಗ್ಯಾರಂಟಿ ನಂಬ್ಕೊಂಡು ಯಾವ್ದಾರ ಗುಡಿ ಕಟ್ಟಿ ಮ್ಯಾಗೋ ಇಲ್ಲಾಂದ್ರೆ ಗಿಡದ ನೆಳ್ಳಿಗೋ ಕುತ್ಕೊಂಡು ಏನೋ ಚಕ್ಕ ಬಚ್ಚಿ ಆಡ್ಕೊಂಡು ಕೂತಿರ್ತಾರ ಅಷ್ಟ. ಅಂತದ್ರಾಗ ಏನೋ ಒಂದು ದುಡಿತಾನ ಅಂದ್ರೆ ಅದು ಹೆಚ್ಚು. ಹಂಗ್ಯಾಕೆ ಇದು ಮಾಡ್ತಿ, ತಲೆ ಕೆಡ್ಸ್ಕೊಬೇಡ. ನಿಜ ಹೇಳನಲ್ಲ, ನಿಜ ಹೇಳಿ ನಿನ್ನ ಮದುವೆ ಆಗ್ತಾನಲ್ಲ, ಅದಕ್ಕೆ ಹೆಮ್ಮೆ ಪಡು. ನಾವು ಒಲ್ಲೆಂತನ ಹೇಳಕತ್ತೀನಿ ರಶ್ಮಿ, ಜೀವನದಾಗ ಒಂದೇ ಸರಿ ಎಲ್ಲ ಮದುವೆ ಆಗೋದು. ನಮ್ಮವ್ವ ನಮ್ಮಪ್ಪನ ಕೇಳವಲ್ರು, ಏನೇನೋ ಹೇಳಕತ್ತಾರ, ಮತ್ತು ಇನ್ನೇನು ಮಾಡಬೇಕು? ಬಟ್ ಮಂತಂದ್ಲೆ ಚಲೋ ಅದಾರ ಅಂತ ಹೇಳಿದ್ರು. ಹೊಲ ಐತಿ, ಮನಿ ಐತಿ, ಇಬ್ಬರು ಗಂಡ್ಮಕ್ಳು, ಅಲ್ಲ ಅಲ್ಲ 3 ಮಂದಿ ಗಂಡ್ಮಕ್ಳು, ಇಬ್ಬರು ಹೆಣ್ಮಕ್ಳು ಅಂತ ದೊಡ್ಡ ಫ್ಯಾಮ್ಲಿ. ಅದ್ರಾಗ ಅವ ಇನ್ನೊಬ್ಬವನು ಈಗ ಮದ್ವೆ ವಯಸ್ಸಿಗೆ ಬಂದನ, ಲಾಸ್ಟ್ನೇದವಷ್ಟ ಇಲ್ಲ ಇನ್ನೂ. ಅದು ಮೂದೇವಿ ಜೊತೆಗೆ ಬೇರೆ ಇನ್ನ ಏಗ್ಬೇಕು. ನೆಗಣಿ ನಾದ್ನಿ ಇಬ್ರಿಬ್ರು ನಾದ್ನ್ಯಾರ ಬೇರೆ. ನಮ್ಮ ಅವ್ಗ ನಮ್ಮ ಅಪ್ಪಗೆ ಹೇಳಿದ್ರೆ ಅರ್ಥನ ಆಗೋಲ್ದು ರಶ್ಮಿ. ನಿನಗ ಎಷ್ಟು ಮಂದಿ ಮಕ್ಕಳು?
<laughs> ನನಗೆ ಮಕ್ಕಳ ಹೀಗಿನ ಮದುವೆಗೆ 3 ತಿಂಗಳಾಗೈತಿ. ಅಲ್ಲ ಅಲ್ಲ, ಅಂದ್ರೆ ನಿಮ್ಮ ಮನೆಯವ್ರಿಗೆ ಎಷ್ಟು ಮಂದಿ ಅಣ್ತಮ್ಗಳು ಅನ್ನಕ್ಕೆ ಹಂಗಂದೆ. ಎಷ್ಟು ಮಂದಿ ಅಣ್ತಮ್ಗಳು? ಆಗ್ಲೇ ಹೇಳದ್ನಲ್ಲ, ಇಬ್ರು, ಒಬ್ರು ದೊಡ್ಡವರದಾರ, ಇವ್ರು ನಡಕ್ಲಾರ, ಇನ್ನೊಬ್ರು ಸಣ್ಣರದಾರ. ಮೂರು ಮಂದಿ ಗಂಡು ಮಕ್ಕಳು, ಒಬ್ಬಾಕಿ ಹೆಣ್ಮಗಳು. ನನಗೂ ಬೇಕು ನಾದ್ನೇದಾಳ. ಇಲ್ಲೇ ದೂರ ಇಲ್ಲ, ಇಲ್ಲೇ ಈರಾಪುರ ಕೊಟ್ಟಾರ. ಒಳ್ಳೆ ಕೆದಾಳ ಆಕಿ ನಮ್ಮ ನಾದ್ನಿ ಖರೇನ. ನನ್ ಗೆಳತಿದ್ದಂಗೆ ಅದಾಳ ನೋಡು. ಹೊಟ್ಟೆನ್ ತೆಗೆದು ಎಲ್ಲ ಹಂಚ್ಕೋತೀನಿ.
ಹ್ಞೂ ಹ್ಞೂ ಬಿಡವ ಬಿಡು, ನೀನೇನು ಭಾಳ ಅದೃಷ್ಟ ಮಾಡಿ ಪಡ್ಕೊಂಬಂದಿರ್ಬೇಕು. ಹ್ಞೂ ಆತು, ಹೋಗಿ ಹೋಗಿ ಪಾಪ. ನಿಮ್ಮ ಮನೆಯವ್ರು ಅವಾಗಿಂದ ಕರೆಯಕತ್ತಾರ, ಹಾರ್ ನೋಡಕತ್ತಾರ, ಹೋಯ್ ಬಾ.
ಸರಿ ಸೀಮಾ, ನಾ ಇನ್ ಬರ್ತೀನಿ. ಬಾಯ್ ಬಾಯ್ ಬಾಯ್. ಬೇಕಂತನ ಬಂದಾಳ, ಬೇಕಂತನ. ಅವ್ರ ಮನೇಲೈತಿ, ಅಲ್ಲೈತಿ ಕೆಳಗಲ್ ಓಣ್ಯಾಗ. ಕೆಳಗಲ್ ಓಣ್ಯಾಗ ಶಂಗ ರೋಡ್ ಹಿಡಿದು ಬಂದ್ರ ಅಲ್ಲೇ ನಿಂದ್ರಿಸ್ಬೋದು. ಅಲ್ಲೇ ತೆಂಗಿನ ಗಿಡ ಹೂ ಜಗ್ಗದವು, ನೆಳ ಬೇಕಾದಂಗೆ ಬರತ್ತ. ಅಲ್ಲೆಲ್ಲ ಬಿಟ್ಟು ನಮ್ಮನೆ ಓಣಿಗೆ ಬಂದು ನಿಂದ್ರಿಸಾಳ. ಮಳ್ಳಿ ನನಗೇನು ಅರ್ಥ ಆಗಲ್ಲ ಅನ್ಕೊಂಡಾಳ. ತೋರಿಸ್ಬೇಕಲ್ಲ ನನ್ನ ಗಂಡನ ಕಾರು, ನನ್ನ ಮೈಯಾಗಿರೋ ಒಡವಿ ನೋಡ್ರಿ ಅಂತ ತೋರ್ಸ್ಬೇಕಂತ ಡಿಂಗ್ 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 ಅಂತ ಅಡ್ಡಾಡಕತ್ತಾಳ ಓಣಿ ತುಂಬ ಡಿಂಗ್ರಿ ಬಿಲ್ಲಿ. ನಮ್ಮಪ್ಪನೂ ಅದಾನ. ಮೊದ್ಲ ಹೆಣ್ಣುಗಳಿಗೆ ಬರ ಐತಿ. ಎಷ್ಟೆಷ್ಟು ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ಹುಡ್ಕೊಂಡು ಹುಡ್ಕೊಂಡು ಬಂದು ಹಳ್ಳಿಯಾಗಿರೋರು ಮದುವೆ ಆಗ್ತಾರ. ನಾನು ಹಂಗ ಮದುವೆಗೆ ಹೋಗ್ಬೇಕಂದ್ರ ನಮ್ಮಪ್ಪ ಯಾವುದೋ ಒಂದು ಅಂಗಡಿ ಇಟ್ಕೊಂಡಿರೋ ಯಾವುದೋ ಹಳ್ಳಿಯಾಗಿರತ್ತಾಗ ಗಂಟಾಕಿ ಕಳಿಸ್ಬೇಕಂತಾನ. ಎಲ್ಲ ನನ್ನ ಕರ್ಮ.
ನೋಡು, ಕೈಯಾಗಿರೋ ಬಳಿ ಸಲಕ್ ಬಂಗಾರದು, ಕೊಳ್ಳಾಗಿರೋ ನಕ್ಲೆಸ್ಸು, ಅಬ್ಬಾ ಅಷ್ಟು ದಪ್ಪನ್ ತಾಳಿ ಚೈನಾ. ಕರೆ ಕರೆ ಮೂಗ್ನಾಗ ಭಾಳ ಮಾಡಿ ವಜ್ರದನ್ಸತ್ತ ಪಳ ಪಳ ಅಂತ ಹೊಳಿತಿತ್ತು. ಎಲ್ಲ ನನ್ನ ಆಸೆಗೂ ನಮ್ಮಪ್ಪ ತಣ್ಣೀರು ಹಾಕ್ಬಿಟ್ಟ, ತಣ್ಣೀರು ಹಾಕ್ಬಿಟ್ಟ. ನಮ್ಮಪ್ಪನ ನನ್ನ ದೊಡ್ಡ ಶತ್ರು.